ನೆಮ್ಮದಿಯಾಗಿ ನಿದ್ದೆ ಮಾಡೋ ಟೈಮಲ್ಲಿ ಟಕ್ ಅಂತ ನಮ್ಮ ಮ್ಯಾಮ್ ಒಂದು ಮೆಸೇಜ್ ಹಾಕಿದ್ರು. ಅದು ಏನಂತ ಅಂದ್ರೆ, ನಾಳೆ ಪ್ರಾಜೆಕ್ಟ್ ರಿವ್ಯೂ ಇದೆ ಅಂತ. ನಾವು ಹೋಗೋದು ಬೇಡ ಅಂತ ಅನ್ಕೊಂಡೆ. ಆದ್ರೆ ಇನ್ನೊಂದು ಗ್ರೂಪಲ್ಲಿ ನಮ್ಮ ಸರ್ ಟಕ್ ಅಂತ ಇನ್ನೊಂದು ಮೆಸೇಜು, ಅಟೆಂಡೆನ್ಸ್ ಕಂಪಲ್ಸರಿ ಅಂತ. ಇನ್ನೇನ್ ಮಾಡೋದು ಅಂತ ಬೆಳಗ್ಗೆನೆ ಎದ್ದು ಬಸ್ ಸ್ಟ್ಯಾಂಡ್ಗೆ ಬಂದ್ರೆ ಜನಸಾಗರ. ಹಾಗೆ ಕೈಯಲ್ಲ ಇದು ಬ್ಯಾಗಲ್ಲ ಇದು ಥೀಸಿಸ್ ಬುಕ್ನ ಇಟ್ಕೊಂಡು ಪ್ರೈವೇಟ್ ಬಸ್ ಕಾಯೋದಾಯ್ತು. ನಿಂತು ನಿಂತು ಪ್ರೈವೇಟ್ ಬಸ್ನ ಕಾಯ್ದು ಕಾಯ್ದು ಸಾಕಾಯ್ತು. ಅದಕ್ಕೆ ಬುಕ್ನೆಲ್ಲ ಒಂದು ಗಾಡಿ ಮೇಲೆ ಇಟ್ಟು ಕಾಯ್ತಾ ಇದ್ದೆ. ಟಕ್ಕಂತ ಬಸ್ಸು ಬಂತು. ಬಸ್ ಹತ್ಕೊಂಡು ಕೂತೆ. ಆದ್ರೆ ಇನ್ನೂ ಮಧುರಲ್ಲಿ ಪ್ರೊಟೆಸ್ಟ್ ನಡೀತಾನೆ ಇದೆ. ಕೆಲವ್ರು ಮಾಡಿರೋ ತಪ್ಪಿಂದ ಗಲಭೆ ಹೆಚ್ಚಾಯ್ತು. ನೆಮ್ಮದಿಯಾಗಿ ಅಣ್ತಮ್ಮಂದಿರ್ತಾರ ಇರೋ ಟೈಮಲ್ಲಿ ಈ ಥರ ಎಲ್ಲ ಮಾಡಿ ಕಿಚ್ಚನ್ನ ಹೆಚ್ಚು ಮಾಡಿದೀರಾ. ನಮ್ಮ ಸರ್ಕಾರಗಳೇ ನೆಟ್ಗಿಲ್ಲ ಅಂದಮೇಲೆ ಹೇಳೋಕ್ಕೂ ಕೇಳೋಕ್ಕೂ ಇನ್ನೇನಿರುತ್ತೆ ಬಿಡಿ. ನಮ್ಮ ಕಾಲೇಜಲ್ಲಿ ಬೇರೆ ಇನ್ಸ್ಪೆಕ್ಷನ್ ಇತ್ತು. ಇನ್ಸ್ಪೆಕ್ಷನ್ ಇದ್ದಿದ್ರಿಂದ ಕಲರ್ ಡ್ರೆಸ್ ಹಾಕೋ ಬರ್ತಿದ್ ನಾವು ಯೂನಿಫಾರ್ಮ್ ಹಾಕೋ ಪರಿಸ್ಥಿತಿ. ಹಾಗೆ ಕಾಲೇಜ್ ಬಂದು ಪ್ರಾಜೆಕ್ಟ್ ರಿವ್ಯೂ ಕೊಟ್ಟು ನಾನು ಮಧ್ಯಾಹ್ನ ಊಟಕ್ಕೆ ಹೊರಟೆ. ಎಲ್ಗಪ್ಪ ಅಂದ್ರೆ ಅಣ್ಣೂರ್ಗೆ. ಸುಹಾಸ್ ಕೈಲಿ ನಾನು ನಮ್ಮ ಆಂಟಿನೂ ಅಣ್ಣೂರ್ಗೆ ಡ್ರಾಪ್ ಮಾಡಿಸ್ಕೊಂತ ಇದ್ದೆ. ಮುಂದೆ ಟಕ್ಕಂತ ನಮ್ಮ ಅಮ್ಮ ನಮ್ಮ ಅಣ್ಣನ ಜೊತೆ ಬರ್ತಾ ಇದ್ರು. ಅಣ್ಣೂರ್ಗೆ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಮಾವನ ಮಗಳದು ಮದುವೆ ಆಯ್ತು, ಬೀಗ್ರೂಟ ಇತ್ತು, ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಅಂತ ಅಣ್ಣೂರ್ಗೆ ಬಂದೆ. ಬಂದಿರೋದೇ ತಿನ್ನಕ್ಕೆ ಅಂದಮೇಲೆ ಊಟಕ್ಕೆ ಬರ್ದೇ ಇರ್ತೀನಾ? ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹಾಗೆ ಇನ್ನೊಬ್ರು ಮಾವ ದೊಡ್ಡಿಗೆ ಡ್ರಾಪ್ ಹಾಕೊಟ್ರು. ಅವ್ರು ನನಗೆ ಯೂಟ್ಯೂಬಲ್ಲಿ ಇನ್ಕಮ್ ಬರ್ತೈತೆ ಅನ್ಕೊಂಬಿಟ್ಟವ್ರೆ.
ಇನ್ನೂ ಶುರುನೇ ಆಗಿಲ್ಲ. ಮತ್ತೆ ಸುಮ್ಮನೆ ಮಾಡಾಕ್ತಿದ್ದೀನಿ ಟೈಮ್ ಪಾಸ್ಗೆ.
ಅವ್ರೆ ಎಲ್ಲ ಮಾಡ್ಕೊಂಡು ಎಲ್ಲೆಲ್ಲ ಇದ್ದು ಆದವರು.
ನಿಜ ಇಲ್ಲ.
ಮಧ್ಯಾಹ್ನನೂ ಎಷ್ಟೊಂದು ಜನದ ಬ್ಯಾಲೆನ್ಸ್ ಇತ್ತು. ಅದಕ್ಕೆ ಮತ್ತೆ ಕಾಲೇಜ್ಗೆ ಹೋಗೋ ಪರಿಸ್ಥಿತಿ. ಕಾಲೇಜೆಲ್ಲ ಮುಗಿಸ್ಕೊಂಡು ಆಚೆ ಬಂದೆ. ಪಕ್ಕದಲ್ಲಿ ಅಕ್ಸ ವಿಡಿಯೋ ಮಾಡ್ತಿದ್ದೀನಿ ಅಂತಾನೆ ಆ ಕಡೆ ತಿರ್ಕೊಂಬಿಟ್ಲು. ಯಾಕೆ ಅಂದ್ರೆ ಅವ್ರ ಅಪ್ಪ ಚೆನ್ನಾಗಿ ಉಗಿದ್ರಂತೆ, ಅದಕ್ಕೆ ಅಂತ ಆ ಕಡೆ ತಿರ್ಕೊಂಬಿಟ್ಲು. ನಂದು ಪಾಸ್ ಇಲ್ದಿರೋ ಕಾರಣ ಪ್ರೈವೇಟ್ ಬಸ್ ಕಾಯ್ತಾ ಇದೆ. ಪ್ರೈವೇಟ್ ಬಸ್ ಬಂತು. ಸೀದಾ ಹತ್ಕೊಂಡು ರಾಮನಗರಕ್ಕೆ ಬಂದೆ. ರಾಮನಗರಕ್ಕೆ ಬಂದು ನಟರಾಜ ಸರ್ವಿಸು ಮನೆ ತನಕ ನಡ್ಕೊಂಡು ನಿಧಾನಕ್ಕೆ ಹೊರಟೆ. ಒಬ್ಬನೇ ಹುಚ್ಚುಚ್ಚಂತರ ಯಾವ್ದ್ಯಾವ್ದೋ ಹಾಡು ಹೇಳ್ಕೊಂಡು ನಾನು ಮನೆಗೆ ಬಂದೆ. ಅಷ್ಟೇ ವಿಷಯ. ಪೀಸ್.